3 ತಿಂಗಳ ಯುವ ನಿಧಿ ಹಣ ಯಾವ ದಿನಾಂಕದಂದು ಬರುತ್ತೆ ಅನ್ನೋದನ್ನ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ಯಾವ ಕಾರಣಕ್ಕಾಗಿ ಯುವ ನಿಧಿ ಅಮೌಂಟು ಬಂದಿಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಇನ್ನೊಂದು, ಯಾರಿಗೆಲ್ಲ ಈಗಾಗಲೇ ಯುವ ನಿಧಿ ಅಮೌಂಟ್ ಬಂದಿದೆ ಅವರು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಅಮೌಂಟ್ ಬಂದಿದೆ ಅಂತ ಹೇಳಿ ಮೆಸೇಜ್ ಮಾಡಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಗೆಳೆಯರ, ವಿಡಿಯೋನ ಶುರು ಮಾಡೋಣ.
ಪ್ರತಿ ತಿಂಗಳು ಕೂಡ ಈ ರೀತಿ ಯುವನಿಧಿ ಅಮೌಂಟು ಡಿಲೇ ಆಗ್ತಾ ಇರೋದಕ್ಕೆ ಕೆಲವೊಬ್ಬರ ವಿಚಾರಗಳನ್ನು ತಿಳಿಸಿ ನೋಡೋದಾದರೆ, ಸರ್ಕಾರದ ಕೈಯಲ್ಲಿ ಹಣ ಇಲ್ಲ, ಎಲ್ಲೋ 3-4 ತಿಂಗಳಿಂದ ಯುವನಿಧಿ ಅಮೌಂಟೇ ಆಗ್ತಾ ಇಲ್ಲ, ಈ ಕಾರಣದಿಂದ ಯುವನಿಧಿ ಇನ್ನು ಮುಂದೆ ಬಂದಾಗೋ ಸಾಧ್ಯತೆ ಇದೆ, ಯುವನಿಧಿ ಅಮೌಂಟ್ ಕ್ಯಾನ್ಸಲ್ ಆಗುತ್ತೆ ಅಂತೆಲ್ಲ ಹೇಳಿ ಮಾತಾಡ್ತಾ ಇದ್ದಾರೆ. ಸರ್ಕಾರದ ಬೊಕ್ಕಸೆಯಲ್ಲಿ ಪೂರ್ತಿ ಹಣ ಖಾಲಿಯಾಗಿದೆ, ಈ ಕಾರಣದಿಂದ ಯುವನಿಧಿ ಅಮೌಂಟು ಈ 3 ತಿಂಗಳಿಂದ ಯಾರಿಗೂ ಬಂದಿಲ್ಲ ಮತ್ತು ಕೆಲವೊಬ್ಬರಿಗೆ ಬಂದಿದೆ, ಕೆಲವೊಬ್ಬರಿಗೆ ಬಂದಿಲ್ಲ, ಬರದೇ ಇರೋರಿಗೆ ಇನ್ನು ಮುಂದೆ ಮುಂದೆ ಬರೋದು ಇಲ್ಲ ಅನ್ನೋ ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ. ಮುಂದೆ ಬರುವ ತಿಂಗಳಲ್ಲಿ ಯುವನಿಧಿ ಕ್ಯಾನ್ಸಲ್ ಆಗುತ್ತಾ? ಕರ್ನಾಟಕದಲ್ಲಿ ಭವಿಷ್ಯತ್ತಿನಲ್ಲಿ ಯಾವತ್ತೂ ಕೂಡ ಯುವನಿಧಿ ಅಮೌಂಟ್ ಆಗಿರಲಿ, ಪಂಚ ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದಾರಲ್ಲ, ಇದು ಯಾವುದೇ ಕಾರಣಕ್ಕೂ ಬಂದ್ ಮಾಡುವುದಿಲ್ಲ, ಮುಂದುವರಿತಾ ಇರುತ್ತೆ. ಕೆಲವೊಂದು ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದಾಗಿ ಡಿಲೇ ಆಗ್ತಾ ಇದೆ. ನಿಮ್ಮ ಅಮೌಂಟು, ಯುವನಿಧಿ ಅಮೌಂಟು ಗ್ಯಾರಂಟಿಗಳನ್ನು ನಿಮಗೆ ನೀಡುವುದಾಗಿ ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಇದು ನಿಮ್ಮ ಖಾತೆಗೆ ತಲುಪಿಸುವಂಥದ್ದು ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಮತ್ತು ಕರ್ನಾಟಕದ ಮುಖ್ಯಮಂತ್ರಿ ಆಗಿರುವಂಥ ನನ್ನ ಜವಾಬ್ದಾರಿ. ಇದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ. ಪ್ರತಿ ತಿಂಗಳು ಯುವನಿಧಿ ಅಮೌಂಟು ಎಲ್ಲ ವಿದ್ಯಾರ್ಥಿಗಳಿಗೂ ಅರ್ಹ ಫಲಾನುಭವಿಗಳಿಗೆ ನೀಡುವುದು ಜವಾಬ್ದಾರಿ ನಮ್ಮದಿರೋ ಅಥವಾ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರದೇ ಇರೋರಿಗೆ ಬರೋದಿಲ್ಲ. ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ದು DBT ಪೋಸ್ಟ್ ಅಂತ ಇದ್ದವ್ರಿಗೆ ಕೆಲವು ತಾಂತ್ರಿಕ ಸಮಸ್ಯೆಗಳಿಂದ ಇದು ಮುಂದುವರಿತಾ ಇದೆ. ಅಂದರೆ ಅಕೌಂಟಿಗೆ ಬೀಳೋದಕ್ಕೆ ಕೆಲವು ತಾಂತ್ರಿಕ ಕಾರಣಗಳಿಂದ ಮುಂದೂಡಲಾಗ್ತಾ ಇದೆ, ಇದು ಡಿಲೇ ಆಗ್ತಾ ಇದೆ. ಮತ್ತೆ ಯಾವುದೇ
ಯಾವ ಕಾರಣಗಳಿಂದ ಡಿಲೇ ಆಗ್ತಾ ಇದೆ ಅಂತ ಅಂದ್ರೆ, ಈ ಹಿಂದೆ ಯುವನಿಧಿ ಏನು ಅರ್ಜಿದಾರರಿದ್ದಾರಲ್ಲ ಅವರು ಎಲ್ಲರಿಗೂ ಯುವನಿಧಿ ಅಮೌಂಟ್ ಬಂದಿತ್ತು. ಬಟ್ ಆದರೆ ಈ 3 ತಿಂಗಳ ಹಿಂದೆ ಯುವನಿಧಿ ಅರ್ಜಿ ಹಾಕಿರ್ತಕ್ಕಂಥ ಎಲ್ಲ ಅರ್ಜಿದಾರರ ಡಾಕ್ಯುಮೆಂಟ್ ರಿವೆರಿಫಿಕೇಶನ್ ಅನ್ನ ಮಾಡಲಾಗ್ತಾ ಇದೆ. ಡಾಕ್ಯುಮೆಂಟ್ ಅನ್ನ ಮರುಪರಿಶೀಲನೆ ಮಾಡ್ತಾ ಇದ್ದೀವಿ. ಈ ಮರುಪರಿಶೀಲನೆಯಲ್ಲಿ ಯಾರ ಅನರ್ಹರು ಏನಾದರೂ ಅರ್ಜಿ ಹಾಕಿದ್ರೆ ಅಂಥವರಿಗೆ ಯುವನಿಧಿ ಅಮೌಂಟ್ ಬರೋದಿಲ್ಲ. ಮತ್ತು ಅದನ್ನು ಹೊರತುಪಡಿಸಿ ಯಾರೆಲ್ಲ ಯುವನಿಧಿ ಅರ್ಹರಾಗಿರ್ತೀರೋ, ಅನ್ಎಂಪ್ಲಾಯ್ಮೆಂಟ್ ಭತ್ಯೆ ಅಥವಾ ನಿರುದ್ಯೋಗ ಭತ್ಯೆಯನ್ನು ಪಡೆಯೋದಕ್ಕೆ ಯಾರೆಲ್ಲ ಅರ್ಹರಿದ್ದೀರೋ ಅವರೆಲ್ಲರಿಗೂ ಕಡಾಖಂಡಿತವಾಗಿ ನಿಮ್ಮ ಖಾತೆಗೆ ಅಮೌಂಟನ್ನು ಜಮಾ ಮಾಡ್ತೀವಿ.
ಎಲ್ಲ ಫಲಾನುಭವಿಗಳಿಗೆ ಬರುತ್ತೆ ಎಂಬ ಮಾಹಿತಿಯನ್ನು ನೀಡಿದ್ದಾರೆ ಸ್ನೇಹಿತರೆ. ಯಾರ್ಯಾರಿಗೂ ಈಗಾಗಲೇ ಯುವನಿಧಿ ಅಮೌಂಟ್ ಬಂದಿದೆಯಲ್ಲ, ಯುವನಿಧಿ ಅಮೌಂಟ್ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ, ಬಂದಿಲ್ಲ ಅಂತಿದ್ರೆ ಬಂದಿಲ್ಲ ಅಂತೇಳಿ ಕಮೆಂಟ್ ಮಾಡಿ.
ಮಾಹಿತಿಯನ್ನು ರಾಜ್ಯ ಸರ್ಕಾರ ಯುವನಿಧಿ ಫಲಾನುಭವಿಗಳಿಗೆ ಅಥವಾ ಪದವಿ ಮತ್ತು
ಡಿಗ್ರಿ ಮುಗಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸ್ತಾ ಇದೆ.
ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ನಾನು ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಶೇರ್, ಕಮೆಂಟ್ ಮತ್ತು ಲೈಕ್ ಮಾಡೋದರ ಮೂಲಕ, ಅದಕ್ಕೂ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ನೀಡಿ ಅಂತ ಹೇಳ್ತಾ, ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರ.